Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂತ ಹೇಳಿದರೆ, ರಮ್ಯಕ್ಕ ಮತ್ತು ನವೀನಣ್ಣ ಊರಿಗೆ ಹೋಗ್ತಾಯಿದ್ರು. ಹಾಗೆ ಮನೇಲಿ ಎಲ್ಲ ನೆಂಟರು ಬಂದಿದ್ರಲ್ಲ ಮದುವೆಗೆ, ಮದುವೆ ಟ್ವೆಂಟಿ ಡೇಸೇ ಆಗಿತ್ತು ಅವ್ರು ಬಂದು, ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ದಾರೆ. ನಾನು ನಮ್ಮ ಮನೆಯಿಂದ ಇವತ್ತು ತಾನೇ ಬಂದೆ. ಅವರು ಎಲ್ಲ ಹೊರಟರು, ಮನೆಯಲ್ಲಿ ಕೆಲಸಗಳೆಲ್ಲ ಬ್ಯಾಲೆನ್ಸ್ ಇದೆ ಅಂತ. ಟ್ವೆಂಟಿ ಡೇಸಿಂದ ಮನೇಲಿ ಎಲ್ಲರೂ ಇದ್ದರು, ಇವಾಗ ಎಲ್ಲರೂ ಹೊರ್ಟೋಗ್ಬಿಟ್ರು. ಮನೇಲಿ ಡೆಫಿನೆಟಾಗಿ ಅಮ್ಮಂಗೆ ಬೇಜಾರಾಗ್ತಾ ಇರುತ್ತೆ. ನಾನು ಮನೆಗೆ ಹೋಗಿ ಅದನ್ನೇ ಹೇಳ್ತಾಯಿದ್ದೆ, ಬೇಜಾರಾಗ್ತಾಯಿದೆ ಅಲ್ವಾ ಅಂದೆ. ಹ್ಞೂ, ಸಖತ್ ಬೇಜಾರಾಗ್ತಾಯಿದೆ, ಎಲ್ಲರೂ ಓಡಾಡ್ಕೊಂಡು ಮದುವೆ ಎಲ್ಲ ಮುಗಿಸ್ಕೊಟ್ಬಿಟ್ಟು ಹೋದರು ಅಂತ ಸಖತ್ ಖುಷಿ ಪಡ್ತಾಯಿದ್ರು. ಅಷ್ಟೇ ಹೊರ್ಟೋಗ್ಬಿಟ್ರಲ್ಲ ಅಂತ ಬೇಜಾರು ಮಾಡ್ಕೊತಾಯಿದ್ರು. ಹಾಯ್ ಫ್ರೆಂಡ್ಸ್,
ಮನೆಗೆ ಬಂದು ಫಸ್ಟ್ ಟೈಮ್ ಟೀ ಮಾಡ್ತಾಯಿದ್ದಾರೆ.
ಫಸ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ರಿ.
ಏ ನೀವು ಬಿಡ್ರಿ.
ಇದು ಯಾಕೆ ಪಾಪ ಎಲ್ಲ ಚಲಿಕೊಂಡು ಕೆಸ್ಬಿಟ್ಟಿನ ಬಟ್ಟಿ
ಎಷ್ಟೊತ್ತವರೆಗೂ ಮಲ್ಕೊಂಡು ನಿದ್ದೆ ಮಾಡಿ ಇವಾಗ ಎದ್ಬಿಟ್ಟು ಹ್ಞೂ ಇಷ್ಟೊಂದು ಝೂಮಾಗಿ ಇಟ್ಕೋಬೇಡಿ.
ಹ್ಞೂ ಹ್ಞೂ ಟೀ ಮಾಡ್ತಾಯಿದ್ದಾರೆ. ನಮ್ಮ ಮನೆಯ ಮೊದಲ ಟೀ. ಇರಲಿ ಬಿಡ್ರಿ.
ಎತ್ತಾಕೊಂಡೊಯ್ತಾ ಇರೋದೆ.
ಹಾಂ ಹಾಂ ಹಾಂ
ಇನ್ನೇನು ಸಮಾಚಾರ ಫ್ರೆಂಡ್ಸ್? ನೋಡಿ ಲೈಟರ್ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ನಮ್ಮ ರಕ್ಷಿತಾ ಅವ್ರ ಪಾಪ ಕಷ್ಟಪಟ್ಟಿದ್ದಾರೆ ಮೊದಲನೇ ದಿವಸನೇ.
ನೋಡಿ ಫ್ರೆಂಡ್ಸ್, ಲೈಟರ್ ಮುರಿದೋಯ್ತು.
ಲೈಟ್ ರೂಮ್ ಬೇರೆ ಮುರಿದೋಗ್ಬಿಟ್ಟಿತ್ತು.
ಫಸ್ಟೇ ಅರ್ಧ ಮುರಿದೋಗ್ಬಿಟ್ಟಿತ್ತು. ನಾನು ಆನ್ ಮಾಡಕ್ಕೆ ಹೋಗಿ ಮುರಿದೋಯ್ತು ಲೈಟರು.
ನಿನ್ನೆ ಏನೋ ನಮ್ಮ ಭಾವ ಅವರು ಏನೋ ಹಾಕ್ಬೇಕಾದ್ರೆ ಹ್ಞೂ ಮತ್ತೆ ಮುರಿದೋಗಿದೆ.
ಇವರು ಸರಿ ಮಾಡಿದ್ರಂತೆ, ಮತ್ತೆ ಮುರಿದೋಗಿದೆ. ಈಗ ಹೊಸದೇ ತರಬೇಕು.
ಹೊಸ ತಗೊಂಬರೋಣ.
ಹೊಸದು
ಇವತ್ತು ಎಲ್ಲರಿಗೂ ರಿವ್ಯೂ ಕೊಡ್ತಾರೆ ಟೀ ಹೇಗೆ ಹೇಗೆ ಮಾಡಿದ್ದಾರೆ ಅಂತ.
ಏನೋ ಸುಮಾರಾಗಿ ಮಾಡ್ತೀನಪ್ಪ, ಅಷ್ಟೊಂದು ಚೆನ್ನಾಗಿ ಮಾಡಕ್ ಬರಲ್ಲ ನನಗೆ.
ಎಲ್ಲ ಬಿಡ್ರಿ, ಚೆನ್ನಾಗೇ ಮಾಡ್ತೀರಾ, ಕುಡ್ದಿದ್ದೀನಿ.
ನೀವು ಕುಡ್ದಿದ್ದೀರ, ಮನೇಲಿ ಕುಡ್ದಿಲ್ವಲ್ಲ?
ಇವತ್ತು ಕುಡಿತಾರಲ್ಲ.
ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗೋರು.
ಇದು ಚಿಮಣಿ ಯಾವ್ದು ಗುರು ಸ್ವಿಚ್ಚು?
ಪ್ರಶ್ನೆ ಇದನ್ನ ಮಾಡಕ್ಕೆ
ಹಿಂಗಾ
ಈಗ ಆಫ್ ಆಯಿತು ಅನ್ಸ್. ಇಲ್ಲ ಇದೆ ಇದೆ ಒಂದು ನಿಮಿಷ. ಈಗ ಮಾಡಿ. ಆಯ್ತಲ್ವಾ? ಆಯ್ತಾ ಅಲ್ವಾ?
ಅಜ್ಜಿ ಹೇಳು.
ಇಲ್ಲಿಂದ ಮಾಡಬೇಕು ಇದು. ವಾ, ಹಾಂ,
ಇದು ಆನಾ? ಆನ್ ಆಯ್ತಾ?
ಆನ್ ಆಯಿತು. ಸ್ಪೀಡ್ ಜಾಸ್ತಿ ಬೇಕಾದ್ರೆ ಇನ್ನೊಂದು ಸಲ ಮಾಡಿದ್ರೆ ಮತ್ತೆ ಸ್ಪೀಡ್ ಆಗುತ್ತೆ.
ಇದು ಜಾಸ್ತಿ ಆಯ್ತಾ?
ಹಾಂ, ಜಾಸ್ತಿ ಆಯಿತು ಸ್ಪೀಡು.
ಮತ್ತೆ ಇನ್ನೊಂದ್ಸಲ ಮಾಡಿದ್ರೆ ಆಫ್ ಆಗೋದು
ಈ ಕಡೆಗೆ ಮಾಡಬೇಕು ಉಲ್ಟಾ. ತಿರ್ಗಿ ಇನ್ನೊಂದು ಸಲ ಮಾಡಿದ್ರೆ ಆಫ್ ಆಗುತ್ತೆ. ಎಸ್,
ಆಯ್ತು.
ಹೇಳ್ರೋ ನಾನು ಇಟ್ಟಿದ್ದು.
ನಾನು ಹಿಂಗ್ ಬೇರೆ ಬಿದ್ದೀನಿ, ಸರಿಯಾಗಿ ಕುತ್ಕೋ ಅಂತ ಹೇಳ್ಬೇಕು ತಾನೇ.
ಏ ಕರೆಕ್ಟಾಗೇ ಕೂತಿದ್ದೆ, ಕಂಫರ್ಟಬಲ್ ಆಗಿ ಕಾಣ್ತಿದೆ.
ನನ್ನಂತೂ ತೆಗಿಬೇಡ.
ಹಿಂಗೆ ಯಾಮರ್ಸ್ಬಿಡೋದು, ಕರೆಕ್ಟಾಗಿ ಕೂತಿದ್ ಯಾವ್ದು ಇದು.
ಹೇಗಿದೆ ಮಮ್ಮಿ ಟೀ?
ಚೆನ್ನಾಗದೆ ಕಣಪ್ಪ. ಅಯ್ಯೋ,
ನಿನ್ನ ಸೊಸೆ ಮೊದಲನೇ ಸಲ ಮಾಡಿಕೊಟ್ಟಿದ್ದಾರೆ,
ಸ್ನಾನ ಮಾಡಿಲ್ಲ ನಾನು. ಹೇಳಮ್ಮ, ಮಾತಾಡಮ್ಮ. ಚೆನ್ನಾಗದೆ.
ಚೆನ್ನಾಗಿದೆ.
ಓ ಗುರು ಚಿಂಟು ಹೋಗ್ ಚಿಂಟು, ಟೀ
ಚಿಂಟು
ಅವನು ಯಾಕೆ ಹೋಯ್ತೈತೆ ನಲ್ಗೆ?
ಇಟ್ಕೊಬಿಟ್ಟಿದೆ.
ಅಡುಗೆ ಮನೆಗೆ ಬರಲ್ಲ ಅಂತ ಇದ್ದಾನೆ.
ಏ, ನೀನಿದ್ರೆ ಮಾತ್ರ, ಅವನ ಅಜ್ಜಿ ಇದ್ರೆ ಮಾತ್ರ ಅಡ್ಗೆ ಮನೆಗೆ ಓಡ್ ಬರೋದು.
ಫ್ರೆಂಡ್ಸ್, ನಾವಿವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ, ಟೈಮ್ ಆಗಿದೆ. ನಾವು ಅವಾಗಲಿಂದ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡಿದ್ದು ಅನ್ಕೊತಾ ಇದ್ವಿ. ಹಾಗೆ ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ, ಬಟ್ ಹೋಗೋಕ್ಕಾಗಲಿಲ್ಲ. ಮತ್ತು ಹೋಗಲೇಬೇಕು ಹೊರಗಡೆ, ಸ್ವಲ್ಪ ಸಿಟಿಗೆ ಹೋಗೋದಿದೆ, ಏನೋ ಏನೋ ತರೋದಿದೆ. ಹೆಲ್ಮೆಟ್ ಹುಡುಕ್ತಾ ಇದ್ದಾರೆ ಬೈಕುದು. ಹಾಗೆ ಫ್ರೆಂಡ್ಸ್, ನಾನು ಹೊರಗಡೆ ಹೋಗೋದಿದೆ ಅಂತ ಹೇಳಿದ್ನಲ್ಲ, ಸ್ವಲ್ಪ ಬಟ್ಟೆ ಶಾಪಿಂಗ್ ಮಾಡೋದಿತ್ತು, ಅದಕ್ಕೆ ಸಿಟಿ ಕಡೆ ಬಂದ್ವಿ. ನೋಡಿ, ನಾವು ಹೊರಟಿದ್ದು ಸ್ವಲ್ಪ ಬೆಳಕಿತ್ತು, ಬರೋ ಅಷ್ಟರಲ್ಲಿ ಸಿಟಿಗೆ ಹೋಗೋ ಅಷ್ಟರಲ್ಲೇ ಫುಲ್ ಕತ್ತಲೆ ಆಗಿಬಿಟ್ಟಿತ್ತು. ಸಂಜೆವರೆಗೂ ಪ್ಲ್ಯಾನ್ ಇರಲಿಲ್ಲ ಹೋಗೋಣ ಅಂತ. ನಾಳೆ ಪೌರ್ಣಮಿ ಇದೆ, ಇವತ್ತೇ ಹೋಗಿ ಅಂತ ಹೇಳಿದ್ರು ಸೌಮ್ಯಕ್ಕ. ಸೊ ಇವತ್ತೇ ಬಂದಿದ್ದೀವಿ. ನನಗೆ ಸ್ವಲ್ಪ ಬಟ್ಟೆ ತೊಗೊಳೋದಿತ್ತು, ಅದನ್ನು ತೊಗೊಂಡು ಶಿವವ್ರಿಗೂ ಏನೋ ತೊಗೋಬೇಕು ಅಂತ ಹೇಳಿದ್ರು. ಇದು ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ನನ್ನ ಪ್ರಕಾರ ಒಂದು ನೈನ್ ಓ ಕ್ಲಾಕ್ ಆಗ್ಬೋದು ಅನಿಸುತ್ತೆ. ಜೀನ್ಸ್ ನೋಡ್ತಾ ಇದ್ದೀನಿ. ಯೂಶ್ವಲಿ ನಾನು ಜಾಸ್ತಿ ಈ ಥರ ಸಿಂಪಲ್ ಯೂಸ್ ಎಲ್ಲ ಇಲ್ಲೇ ತೊಗೊಳೋದು. ನೀವು ಮುಂಚೆ ನಾನು ಹೇಳಿದ್ದೆ, ಸುಮಾರು ಬಟ್ಟೆಗಳನ್ನು ತೋರಿಸಿದ್ದೆ, ಚೆನ್ನಾಗಿರುತ್ತೆ, ನನಗೂ ಇಷ್ಟ ಆಗುತ್ತೆ ಇಲ್ಲಿ ಬಟ್ಟೆಗಳೆಲ್ಲ. ಆಮೇಲೆ ಡೈಲಿ ವೇರ್ಗೆ ಟೀ ಶರ್ಟ್ಸ್ ನೋಡ್ತಾ ಇದ್ದೀನಿ. ಒಂದೆರಡು ಸೆಲೆಕ್ಟ್ ಮಾಡಿಕೊಂಡೆ, ಜೀನ್ಸ್ ಮತ್ತು ಒಂದು ಶರ್ಟು. ಇದು ಡೈಲಿ ವೇರ್ಗೆ ಟೀ ಶರ್ಟ್ಸ್ ನೋಡ್ತಾಯಿದ್ದೆ, ಅದನ್ನು ತೊಗೊಂಡೆ. ಫೈನಲ್ ಇವಾಗ ಬೇಗ ಬೇಗ ಶಾಪಿಂಗ್ ಮುಗಿಸಿದ್ವಿ, ಯಾಕಂದರೆ ನಾವು ಬಂದಿದ್ದೇ ಲೇಟ್ ಆಗಿತ್ತು ಸಿಟಿಗೆ. ಇನ್ನೂ ಲೇಟ್ ಆದರೆ ತುಂಬ ಕತ್ತಲೆ ಆಗಿಬಿಡುತ್ತೆ, ಶಾಪೆಲ್ಲ ಕ್ಲೋಸ್ ಮಾಡೋ ಟೈಮ್ ಆಗಿಬಿಡುತ್ತೆ ಅಂತ ಈಗ ಪ್ಯಾಕೆಲ್ಲ ಮಾಡಿಸಿ ಬಿಲ್ಲೆಲ್ಲ ಮಾಡಿಸಿ ಹೊರಡ್ತಾ ಇದ್ದೀವಿ.
ಬಿಲ್
ನೆಕ್ಸ್ಟು ಅವರು ಏನೋ ತೊಗೊಬೇಕಂತೆ, ಅಲ್ಲಿಗೆ ಹೋಗ್ತಾಯಿದ್ದೀವಿ.
ಚಲೋ ಚಲೋ.
ಆಮೇಲೆ ಶಿವ ಅವ್ರಿಗೆ ತೊಗೊಳಕ್ಕೆ ಬಂದ್ವಿ. ಅವ್ರಿಗೂ ಡೈಲಿ ವೇರ್ಗೆ ಟೀ ಶರ್ಟ್ಸು, ಹೊರಗಡೆ ಹೋದರೆ ಟೀ ಶರ್ಟ್ಸ್ ಎಲ್ಲ ಬೇಕು ಅಂತ ಹೇಳಿದ್ರು, ಅದಕ್ಕೆ ತೊಗೊಳ್ತಾ ಇದ್ದೀವಿ. ಹಳೇದೆಲ್ಲ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ, ಕಬೋರ್ಡಲ್ಲೆಲ್ಲ ಎಲ್ಲೆಲ್ಲೋ ಮಿಸ್ ಆಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಸದ್ಯಕ್ಕೆ ಡೈಲಿ ವೇರ್ಗೆ ಹಾಕೊಳ್ಳೋಕ್ಕೆ ಎಲ್ಲೆಲ್ಲೋ ಮಿಸ್ ಆಗಿಬಿಟ್ಟಿದೆ, ಅದಕ್ಕೆ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೀವಿ. ಚೆನ್ನಾಗಿತ್ತು ಟೀ ಶರ್ಟ್ಸ್ ಎಲ್ಲ. ಯೂಶ್ವಲಿ ಅವರು ಈ ಥರ half T shirts, sleeveless T shirts ಹಾಕೊತಾರಲ್ಲ, ಆ ಥರ ತೊಗೊಂಡ್ರು ಒಂದೆರಡು. ಇವಾಗ ಹೆಂಗೂ ಸಮ್ಮರ್ ಸ್ಟಾರ್ಟ್ ಆಗ್ತಾಯಿದೆ, ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ರಂತೂ ಮುಗೀತು ಕತೆ. ನಾವು ನಾವು ಫ್ರೆಂಡ್ಸ್ ಮುಕ್ಕಿದ್ದೆಲ್ಲ ಶಾಪಿಂಗ್ ಎಲ್ಲ ಮುಗಿಸಿದ್ವಿ. ಫೈನಲಿ ಮನೆ ಹತ್ರ ಬಂದ್ವಿ. ಎಷ್ಟೊಂದು ಚಳಿ ಆಗ್ತಾಯಿತ್ತು, ಬರೋಕ್ಕೆ ಆಗ್ತಾಯಿರಲಿಲ್ಲ ಬೈಕಲ್ಲಿ. ಸಿಟಿಗೆ ಸಿಟಿಗೆ ಹೋಗಬೇಕು ಅಂತಂದರೆ ಡೆಫಿನೆಟ್ಲಿ ಬೈಕೇ ತೊಗೊಂಡು ಹೋಗಬೇಕು. ಕಾರಲ್ಲಿ ಹೋದ ಕಾರಲ್ಲಿ ಹೋದರೆ ಅಂತೂ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ, ಸುತ್ತ ನಡ್ಕೊಂಡು ಸುತ್ತಬೇಕಾಗತ್ತೆ. ಅದಕ್ಕೆ ಹಿಂಗೆ ಬಂದ್ವಿ, ಮುಗಿಸ್ಕೊಂಡು ಬಂದು ಇವಾಗ ದಹಿ ಪುರಿ ತಿಂತಾಯಿದ್ದೀವಿ. ಗೋಬಿ ನೋಡಿದ್ವಿ ಅಲ್ಲೇ ಪಕ್ಕದ ಲೇಔಟಲ್ಲಿ, ಬಟ್ ಕ್ಲೋಸ್ ಆಗಿಬಿಟ್ಟಿತ್ತು. ಗೋಬಿ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ರಮ್ಯಕ್ಕ, ನಾನು ಮತ್ತು ಸೌಮ್ಯಕ್ಕ ಮೂರು ಜನ ಹೋಗಿದ್ವಲ್ಲ, ಆ ಟೇಸ್ಟ್ ನನಗೂ ತುಂಬ ಇಷ್ಟ ಆಯಿತು.
ಅಲ್ಲಿ ಹೋಗೋದು ಅಲ್ಲಿ ಹೋದ್ವಿ, ಬಟ್ ಸಿಗಲಿಲ್ಲ ನಮಗೆ. ಅದಕ್ಕೆ ಹಂಗೆ ಪಕ್ಕದಲ್ಲಿ ಹೀಗೆ ಪಾನಿಪುರಿ, ಮಸಾಲೆ ಪುರಿ, ಚಾಟ್ಸ್ ಇತ್ತು. ಅಲ್ಲಿ ದಹಿಪುರಿ ತಿನ್ನೋಣ, ನಂಗೆ ದಹಿಪುರಿ ಅಂದರೆ ಸಖತ್ ಇಷ್ಟ. ಶಿವವರು ನನಗೇನು ಬೇಡ ಅಂತ ಹೇಳಿದ್ರು. ಅದಕ್ಕೆ ಒಂದೇ ಒಂದು ಬೈಟ್ ತಿನ್ನಿಸಿ ನಾನು ತಿನ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ದಹಿಪುರಿ ಅಂತೂ ಸಖತ್ತಾಗಿತ್ತು. ಬೈಕಲ್ಲಿ ಬರಬೇಕಾದ್ರಂತೂ ಎಷ್ಟು ಚಳಿ ಇತ್ತು ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಚಳಿ ಇತ್ತು, ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಸದ್ಯ ಬೈಕ್ ಡಿಕ್ಕಿಲಿ ಅವ್ರದ್ದು ಪುಲೋವರ್ ಇತ್ತು, ಸ್ವೆ ಜರ್ಕಿನ್ ಇತ್ತು, ಅದನ್ನು ಕೊಟ್ಟರು ಹಾಕೋ ಅಂತ. ಅವರು ಹಾಕ್ಕೊಂಡಿದ್ರು. ನಾನು ಹೇಗೂ ಸಮ್ಮರ್ ಸ್ಟಾರ್ಟ್ ಆಗಿದೆಯಲ್ಲ, ಚಳಿ ಆಗಲ್ಲ ಅಂತ ಹಾಗೆ ಹೋದೆ. ಬಟ್ ಬೈಕಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಆಯಿತು. ಹಾಗೆ ಟೈಮ್ ಬಂದು ಒಂದು ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇಲ್ಲೇ ಪಕ್ಕದಲ್ಲೇ ಪಕ್ಕದ ಲೇಔಟಲ್ಲೇ ತಿಂತಾಯಿದ್ವಿ. ಆಮೇಲೆ ನಾವು ಹೊರಟ್ವಿ ಬೇಗ ಬೇಗ ತಿನ್ಕೊಂಡು.
ವೈಟ್ ಶೂ ವಾಶ್ ಮಾಡ್ಬೇಕಾ?
ಹಾಗೆ ರಮ್ಯಾಕ್ಕ ಅವರು ಅವ್ರ ಊರಿಗೆ ಹೋಗಿದ್ರಲ್ಲ, ಬಂದಿದ್ದರು. ಸೌಮ್ಯಕ್ಕ ರಮ್ಯಕ್ಕ ಎಲ್ಲ ಮಾತಾಡ್ತಾಯಿದ್ರು. ನೋಡೋಣ ಏನು ಮಾಡ್ತಾಯಿದ್ದಾರೆ ಅಂತ ನೋಡಿದೆ. ಅವರು ಎಲ್ಲ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ರು ನಾನು ಬರೋ ಅಷ್ಟರಲ್ಲಿ.
ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಬಂದಿದ್ದಾರೆ. ಏನ್ ತಂದಿದ್ದೀರಾ ಅದಕ್ಕೋಸ್ಕರ?
ಬರ್ತಾ ಇದ್ವಿ, ನೀವು ಬರಲ್ಲ ಅಂದ್ರಲ್ಲ.
ಅದ್ ನೈಟಿ ಹೆಂಗಿರ್ತದ?
ಎಲ್ಲರೂ ಊಟ ಮಾಡಿದ್ರಾ?
ಇಲ್ಲ, ನೀನ್ ಬರ್ಲಿ ಅಂತ ವೇಟ್ ಮಾಡ್ತಾ ಇದೀವಿ. ನೀವಿಬ್ರೇಕಂತ ಬಾಕಿ ಊಟ ಮಾಡೋಗಿ.
ಹಾಗೆ ಫ್ರೆಂಡ್ಸ್ ಎಲ್ಲರೂ ಊಟ ಮಾಡ್ಕೊಂಡು ಅವಾಗ ತಾನೇ ಕುತ್ಕೊಂಡು ಮಾತಾಡ್ತಾಯಿದ್ರು. ನಾನು ಇವಾಗ ಫ್ರೆಶ್ ಅಪ್ ಆಗಿ ಶಿವ ಅವರಿಗೆ ಊಟ ಹಾಕ್ಕೊಡ್ಬೇಕು. ಅವರು ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾರೆ. ಬಟ್ಟೆ ಎಲ್ಲ ಅಲ್ಲೇ ಇಟ್ಟಿದ್ದೀನಿ, ಅದೆಲ್ಲ ತೊಗೊಂಬಂದಿರೋ ಬಟ್ಟೆ ಎಲ್ಲ ಅಲ್ಲೇ ಇಟ್ಟಿದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಿ ಎಲ್ರಿಗೂ ಹೇಗಿದೆ ಅಂತ. ಇದೆಲ್ಲ ಶಿವ ಅವ್ರು ತೊಗೊಂಡಿರೋ ಬಟ್ಟೆಗಳು. ಟೀ ಶರ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ನನಗೂ ಸಖತ್ ಇಷ್ಟ ಆಯಿತು. ಅವ್ರಿಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ಅಂತ ನೋಡಿಕೊಂಡು ಆದಷ್ಟು ಬೇಗ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಬೇಗನೆ ಶಾಪಿಂಗ್ ಮಾಡಿದ್ವಿ. ಟೈಮ್ ಬೇರೆ ಇರಲ್ಲ ಅಂತ. ಕಲರ್ಸ್ ಎಲ್ಲ ಚೆನ್ನಾಗಿ ತೊಗೊಂಡ್ರು ಅವರು.
ಐತೆ ಡ್ರೆಸ್ ನಿನ್ನ ಹತ್ರ
ಹ್ಮ್ ಏ,
ಹ್ಞೂ ಹ್ಞೂ ಈ ಕಲರ್ ಇಲ್ಲ,
ಬೇರೆ ಕಡೆ.
ಕಲರ್ ಇಲ್ಲಾರೆ ಸೇಮ್ ಐತೆ.
ಸೇಮ್ ಇದೆಯಾ?
ಹ್ಞೂ ಹಾಕೊಳಕ ನಾನು ತಗೊಬಂದ್ರೆ ತೋರಿಸ್ತಿದ್ದೆ ಅಷ್ಟೇ ಹಾಕೋದು ನಾನು. Don't worry, ಎಲ್ಲ ನಿನ್ನ.
ಇದು ಸ್ವಲ್ಪ
ಇದೊಂಥರ ಡಿಫ್ರೆಂಟ್ ಆಗೈತೆ.
ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು ವೇರ್ ಮಾಡಿದ್ರು.
ಡಿಫ್ರೆಂಟ್ ಆಗಿದೆ.
ಪ್ಯಾಂಟ್
ಟ್ರ್ಯಾಕ್ ಪ್ಯಾಂಟ್ ಮನೇಲಿ ಹಾಕೊಂತಾರೆ ಐತಲ್ಲ ಶಿವಣ್ಣ ಇದು.
ಮನೇಲಿ ಹಾಕೊಳ್ಳೋ ಥರನೇ
ಮನೆ
ಶಾರ್ಟ್ಸು.
ತಗೊಂಡಿರೋದು.
ಶಾರ್ಟ್ಸ್ ಅವತ್ತು ಎರಡು ತೊಗೊಂಡಿದ್ನಲ್ಲ ಅವತ್ತು ಹೋದಾಗ,
ಶಾರ್ಟ್ಸ್ ತಗೊಂಡಿದಾರಂತೆ ಫಸ್ಟೇ.
ಹ್ಞೂ
ಇದು ಇದಕ್ಕೆ ಯೋಚನೆ ಮಾಡ್ತಾವನೆ.
ಆ್ಯಕ್ಚುಲಿ ಅವತ್ತು ನಾನೇ ನೆನೆಸಿದ್ದು ಹೊರಗಡೆಗೆ ಹೋಯ್ತೀಯ ಶಾರ್ಟ್ಸ್ ತಗೊಳ್ಳೋ ಅಂತ ಅಂದ್ಬಿಟ್ಟು.
ಒಂದೆರಡು ಬಾಡಿಕನ್ ಬುಕ್ ಮಾಡ್ಕೊಳ್ಳಿರಿ ನೀವು, ಕಡಿಮೆ ಸಿಗ್ತದಲ್ಲ ಮೀಶೋದಲ್ಲಿ ಮತ್ತೆ ಫ್ಲಿಪ್ಕಾರ್ಟಲ್ಲಿ.
ಇದು ಅಕ್ಕಂದು.
ನಂದು ಅಕ್ಕಂದು, ಇದು ನಂದು.
ಇದು ನಂದು.
ಹ್ಞೂ.
ಒಬ್ರು ಮಾತಾಡಿ ಏನಾದ್ರು ಕಾಲ್ ಕೈಲಿ ಹೊಡಿತೆ.
ವಾಯ್ಸ್ ಓವರ್ ಕೊಟ್ಕೋಬೇಕಾಯ್ತದ ಆಮೇಲೆ. ಅದು ಕೊಡೋದು ಏನು ಮಾತಾಡೋದಪ್ಪ ಅಂತ ಒಂದೊಂದು ಸುತ್ತ.
ಎಲ್ಲ ಸ್ವಲ್ಪ ಕೊಡೋಕ್ಕಾಗಲ್ಲ. ಹ್ಞೂ.
ಹ್ಞೂ, ನೈಸ್.
ನೈಸ್. ಇದು ಇವ್ರದ್ದು ಒಂದು ಇನ್ನರ್.
ಅಂದು.
ಇದು ನೈಟ್ ಡ್ರೆಸ್.
ಹ್ಞೂ.
ಪ್ಯಾಂಟ್.
ಚೆನ್ನಾಗಿದೆ.
ಜೀನ್ಸ್ ಹಾಕೊಳ್ಳೋದು.
ಆಕ್ಚುಲಿ ಮನೆ ಒಳಗೆ ಹಾಕೊಂಡು ತಲೆ ಕೂದಲು.
ಹಿಂಗ್ ಹಾಕಿಲ್ಲಲ್ಲ ನಿನ್ಗೆ?
ಊಟಕ್ಕೆ ಬಡ್ಸೋರು ತಲೆ ಕೂದ್ಲು.
ಏ, ನಿಂಗೆ ಹಾಕಿರಲ್ಲ, ಇದಕ್ಕೆ ಹೋಯ್ತಪ್ಪ.
ಅಲ್ಲ, ತಲೆ ಕೂದಲು ಮನೆ ತುಂಬ ಹೋಗ್ತದೆ. ಇದು ಹಾಕೊಂಡು ರಮ್ಯಾ, ಅದೆಷ್ಟಾದ್ರು ಖರ್ಚಲ್ಲಿ ತತ್ತೀನಿ.
ಹಾಗೆ ಎಲ್ಲರೂ ಕಾಲು ಎಳ್ಕೊಂಡು ತಮಾಷೆ ಮಾಡ್ಕೊಂಡು ಮಾತಾಡ್ತಾಯಿದ್ವಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಈ ಒಂದು ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. Thank you.